Hello friends, welcome to my channel. ನಾನಿವತ್ತು ಒಂದು ಮಸಾಲ ಧನಿಯ ಪುಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಅರ್ಧ ಕೆ ಜಿಯಷ್ಟು ಧನಿಯ ತೊಗೊಂಡಿದ್ದೀನಿ. ಮಿಕ್ಕಿದ್ದು ಮಸಾಲ ಐಟಮ್ ಎಲ್ಲ ಹೇಳ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಈ ಧನ್ಯನ ಒಣಗಿಸಿ ಇಟ್ಕೊಂಡಿದ್ದೀನಿ. ಒಣಗಿಸ್ಬಿಟ್ಟು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಈಗ ಮಸಾಲ ಐಟಮ್ ಏನಂದರೆ ಬ್ಲ್ಯಾಕ್ ಚನ್ನ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಆಮೇಲೆ ಪೆಪ್ಪರ್ ತೊಗೊಂಡಿದ್ದೀನಿ, ಚಕ್ಕೆ ತೊಗೊಂಡಿದ್ದೀನಿ, ಲವಂಗ ತೊಗೊಂಡಿದ್ದೀನಿ, ದಪ್ಪದ ಏಲಕ್ಕಿ ಬರುತ್ತಲ್ಲ ಅದು ಮೂರು ತೊಗೊಂಡಿದ್ದೀನಿ, ಮತ್ತು ಅರಿಶಿನ ಕೊಂಬು ಬರುತ್ತಲ್ಲ ಅದು ಎರಡು ತೊಗೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಆಮೇಲೆ ಹುರ್ಕೊಳ್ಳೋಣ ಅಂತ. ಫಸ್ಟ್ ಇದೆರಡು ಧನಿಯ ಹುರ್ಕೊಂಬಿಡೋಣ. ಎರಡು ಸಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು, ಒಂದೇ ಸಲ ಹಾಕ್ಕೊಂಡ್ರೆ ಚೆನ್ನಾಗಿ ಹುರ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎರಡು ಸಲ ಅಷ್ಟು ಹುರ್ ಹುರ್ಕೊಂಡು ಇಟ್ಕೊಳ್ಳೋಣ. ನಾವು ಏನಂದರೂ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ, ಚೆನ್ನಾಗೂ ಫ್ರೈ ಮಾಡ್ಕೋಬೋದು. ಧನಿಯ ಆಗಲಿ ಮೆಣಸಿನ್ಕಾಯಿ ಆಗಲಿ, ನಾವೇನಾದ್ರು ಕಾಳುಗಳು ಒಂದೊಂದು ಸಲ ಮಾಡ್ತಿರ್ತೀವಿ, ಅದು ಅಷ್ಟೇ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಚೆನ್ನಾಗಾಗತ್ತೆ. ಈಗ ಕಾಳು ನಾವು ಏನೇನು ತೊಗೊಂಡಿದ್ವಿ ಮಸಾಲೆ ಐಟಮು ಅದೆಲ್ಲ ಹಾಕ್ಕೊಳ್ಳೋಣ. ನಾನು ಅದು ಹುರ್ಕೊಂಡು ಅದದೇ ಬಟ್ಲಿಗೆ ಹಾಕ್ಕೊಂಡ್ಬಿಡ್ತೀನಿ, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನಾ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you. ಅರಿಶಿನ ಕೊಂಬು ಕುಟ್ಬಿಟ್ಕೊಂಡಿದ್ನಲ್ಲ ಅದು ಹೀಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆರಕ್ಕೆ ಬಿಟ್ಟಿದೆ, ಅದೆಲ್ಲ ಹುರಿದ್ಮೇಲೆ ಮಿಕ್ಸ್ ಮಾಡಿಕೊಂಡು ಮಿಷನ್ಗೆ ಹೋದ್ವಿ. ಇಲ್ಲ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಮನೇಲಿ ಬಂದುಬಿಟ್ಟು ಅದು ಆರಕ್ಕೆ ಬಿಟ್ಟಿದ್ದೆ. ಆರಬೇಕಿಲ್ಲ ಅಂದರೆ ಬಿಸಿನೇ ಇದ್ದರೆ ಆಗಲ್ಲ, ಅದಕ್ಕೆ ಆರಿಸ್ಬಿಟ್ಟು ಆಮೇಲೆ ನನಗೆ ಈ ಗಾಜಿಂದು ಬಾಟ್ಲಲ್ಲಿ ತುಂಬಿಸಿಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.